Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಮನೆಯಲ್ಲಿರುವ ಬೀಗ ನಿಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರ. ಹಳೆಯ ಬೀಗ ಬಿಸಾಕ್ಬೇಡಿ, ಈ ಉಪಾಯ ಮಾಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ನಿಮ್ಮ ಮನೇಲಿ ಬೀಗ ಇರಬೇಕಲ್ವಾ? ಈಗಿನ ಕಾಲದ ಮನೆಗಳಲ್ಲಿ ಡೋರ್ lock ಇರೋದು ಹೆಚ್ಚು. ಆದ್ರೆ ಹಳೆಯ ಕಾಲದ ಮನೆಯ ರಕ್ಷಣೆಗೆ ಬೀಗವನ್ನೇ ಬಳಕೆ ಮಾಡಲಾಗ್ತಾ ಇತ್ತು. ಈಗ ಅದೇ ಬೀಗಗಳು ಮನೆಯ ಯಾವುದೋ ಮೂಲೆ ಸೇರಿರುತ್ತೆ. ನಿಮ್ಮ ಮನೆಯಲ್ಲೂ ಬೀಗ ಇದ್ರೆ ಅದನ್ನ ಮೊದಲು ಎತ್ತಿಟ್ಕೊಂಡ್ಬಿಡಿ. ಆ ಬೀಗಕ್ಕಿರೋ ಶಕ್ತಿ ಅಂತಿಂತದ್ದಲ್ಲ. ಆ ಒಂದು ಬೀಗ ಇದ್ರೆ ಸಾಕು, ನಿಮ್ಮ ಜೀವನದಲ್ಲಿರುವ ಅದೆಷ್ಟೋ ಸಮಸ್ಯೆಗಳು ದೂರ ಆಗೋಗ್ಬಿಡತ್ವೆ. ಅದರಲ್ಲೂ ವಿಶೇಷವಾಗಿ ಮನೆಯಲ್ಲಿ ಕಲಹ ನಡೀತಾ ಇದ್ರೆ ಅಥವಾ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಗಮನ ಕೊಡ್ತಾ ಇಲ್ಲ ಅನ್ನೋ ಚಿಂತೆ ಏನಾದ್ರೂ ನಿಮ್ಗೆ ಕಾಡ್ತಾ ಇದ್ದಲ್ಲಿ, ಹಾಗೇನೆ ಮನೆಗೆ ಎಷ್ಟು ದುಡ್ಡು ತಂದು ಹಾಕಿದ್ರೂ ಸಾಕಾಗ್ತಾ ಇಲ್ಲ ಅನ್ನೋ ಚಿಂತೆ ಏನಾದ್ರೂ ನಿಮ್ಮನ್ನ ಕಾಡ್ತಾ ಇದ್ದಲ್ಲಿ ಈ ಬೀಗದ ಉಪಾಯವನ್ನ ತಪ್ಪದೆ ಮಾಡಿ. ಈ ಉಪಾಯವನ್ನ ಯಾವ ರೀತಿಯಾಗಿ ಮಾಡಬೇಕು, ಇದರಿಂದ ನಿಮ್ಮ ಜೀವನದಲ್ಲಾಗುವ ಬದಲಾವಣೆಗಳೇನೇನು, ಇದ್ರ ಜೊತೆಗೇನೆ ನೀವು ತಿಳ್ಕೊಳ್ಳೇಬೇಕಾಗಿರೋ ಕೆಲ ಮುಖ್ಯವಾದ ವಿಷಯಗಳಿವೆ, ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಅದಕ್ಕೂ ಮುನ್ನ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನು ಅಂತಂದ್ರೆ ಈ ವಿಡಿಯೋವನ್ನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಇತ್ತೀಚೆಗೆ ಯಾರೇ ಆಗ್ಲಿ ಸ್ವಂತ ಮನೆ ಖರೀದಿ ಮಾಡುವಾಗ ಇಲ್ಲ ಬಾಡಿಗೆ ಮನೆಗೆ ಹೋಗುವಾಗ ಮೊದಲು ನೋಡೋದೇ ಅಲ್ಲಿನ ವಾಸ್ತು. ಯಾವ ದಿಕ್ಕಲ್ಲಿ ಏನಿದೆ, ಅಡುಗೆ ಮನೆ ಎಲ್ಲಿದೆ, ಟಾಯ್ಲೆಟ್ ಎಲ್ಲಿದೆ, ಮನೆ ಮುಖ್ಯದ್ವಾರ ಎಲ್ಲಿದೆ ಅಂತ ಎಲ್ಲ ನೋಡ್ತಾರೆ. ವಾಸ್ತು ಪ್ರಕಾರ ಕಟ್ಟಿದ್ದಾರೆ ಅಂತ ಸಮಾಧಾನ ಆದ್ಮೇಲೆನೆ ಆ ಮನೆ ಬಗ್ಗೆ ವಿಚಾರ ಮಾಡ್ತಾರೆ ಅಲ್ವಾ? ಅದಕ್ಕೆ ಕಾರಣ ಆ ಮನೆಯಿಂದ ಶ್ರೇಯಸ್ಸಾಗ್ಲಿ, ಮನೆಯಲ್ಲಿ ಯಾವುದೇ ರೀತಿ ಕಲಹ ಉಂಟಾಗದೇ ಇರ್ಲಿ, ಹಾಗೇನೆ ಕುಟುಂಬದಲ್ಲಿರೋರ ಆರೋಗ್ಯ ಉತ್ತಮವಾಗಿರ್ಲಿ ಅನ್ನೋ ನಂಬಿಕೆಯಿಂದ. ಆದ್ರೆ ಎಷ್ಟೋ ಜನರಿಗೆ ಗೊತ್ತಿಲ್ಲದೆ ಇರೋ ವಿಚಾರ ಏನು ಅಂತಂದ್ರೆ, ವಾಸ್ತು ಏನೋ ಸರಿಯಾಗಿರುತ್ತೆ, ಆದ್ರೂ ಅವರ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಕಾಣಿಸ್ಕೊಳ್ತಾನೆ ಇರುತ್ತೆ. ಒಂದು ಸಮಸ್ಯೆ ಮುಗಿಯೋದ್ರಲ್ಲಿ ಇನ್ನೊಂದು ಸಮಸ್ಯೆ ಅವರ ಜೀವನನ ಹಿಂಡಿ ಹಿಪ್ಪೆ ಮಾಡ್ಬಿಟ್ಟಿರುತ್ತೆ. ನಿಮಗೆ ಅಥವಾ ನಿಮ್ಮ ಪರಿಚಯದವರಿಗೆ ಯಾರಿಗಾದ್ರೂ ಇಂಥ ಅನುಭವ ಆಗಿದೆಯಾ? ಅಸಲಿಗೆ ವಾಸ್ತು ಇದೆಯಲ್ವಾ, ಅದು ಎಲ್ರಿಗೂ ಒಂದೇ ರೀತಿ ಆಗಿರೋದಿಲ್ಲ. ಅವರವರ ಕುಂಡಲಿಯಲ್ಲಿ ಯಾವ ಗ್ರಹ ಯಾವ ಮನೆಯಲ್ಲಿದ್ದಾನೆ ಅನ್ನೋದ್ರ ಆಧಾರದ ಮೇಲೆ ವಾಸ್ತು ಅನ್ವಯ ಆಗತ್ತೆ. ಇದೇ ಕಾರಣಕ್ಕೆ ವಾಸ್ತು ತಜ್ಞರನ್ನ ನೀವು ಸಂಪರ್ಕಿಸಬೇಕು. ಅವರು ನಿಮ್ಮ ಹಾಗೂ ನಿಮ್ಮ ಜೀವನ ಸಂಗಾತಿಯ ಕುಂಡಲಿಯನ್ನ ನೋಡಿ ನಿಮಗೆ ಯಾವ ರೀತಿ ಮನೆ ಇರಬೇಕು ಅನ್ನೋದನ್ನ ಹೇಳ್ತಾರೆ.
ನೀವೇನಾದ್ರೂ ಪುರುಷರಾಗಿದ್ದಲ್ಲಿ ನಿಮ್ಮ ಕುಂಡಲಿಯ 8ನೇ ಮನೆಯಲ್ಲಿ ಶುಕ್ರ ಏನಾದ್ರೂ ವಿರಾಜಮಾನ ಆಗಿದ್ದೇ ಇದ್ದಲ್ಲಿ ನಿಮಗೆ ನಿಮ್ಮ ಜೀವನ ಸಂಗಾತಿಯನ್ನ ಹೊರತುಪಡಿಸಿ ಇನ್ನು ಬೇರೆಯವರೊಂದಿಗೆ ಸಂಬಂಧ ಇರುತ್ತೆ. ಇದೇ ನಿಯಮ ಮಹಿಳೆಯರಿಗೂ ಅನ್ವಯಿಸುತ್ತೆ. ಅಂದ್ರೆ ಆಕೆ ಕೂಡ ಪರಪುರುಷರೊಂದಿಗೆ ಸಂಬಂಧವನ್ನ ಇಟ್ಕೊಂಡಿರ್ತಾರೆ. ಅಸಲಿಗೆ ಇದು 8ನೇ ಮನೆಯಲ್ಲಿರುವ ಶುಕ್ರ ಆಡ್ತಾ ಇರುವಂಥ ಆಟ ಆಗಿರುತ್ತೆ. ಆದ್ರಿಂದ ಮನೆಯ ದಕ್ಷಿಣ ದಿಕ್ಕಲ್ಲಿ ದೇವರಿಗೆ ಸಂಬಂಧಿಸಿದ ವಸ್ತುಗಳನ್ನ ಇಟ್ಟರೆ ಉತ್ತಮ. ಅಂದ್ರೆ ಆಂಜನೇಯನ ಫೋಟೋ ಇಲ್ಲ ಯಾವುದಾದ್ರೂ ಪವಿತ್ರ ಸ್ಥಾನಕ್ಕೆ ಹೋದಾಗ ಅಲ್ಲಿಂದ ತಂದಿರುವಂಥ ಮಣ್ಣನ್ನ ಇಟ್ಟು ಅದ್ರ ಮೇಲೆ ಪುಟ್ಟ ಪುಟ್ಟ 5 ಶಂಖಗಳನ್ನ ಇಲ್ಲ ಗೋಮತಿ ಚಕ್ರವನ್ನ, ಕವಡೆಯನ್ನ, ಈ ರೀತಿಯಾದ ವಸ್ತುಗಳನ್ನ ಇಟ್ಟರೆ ಸಾಕು. ನಿಮ್ಮ ರಾಶಿಯಲ್ಲಿರುವ ನೆಗೆಟಿವಿಟಿ ತನ್ನಿಂದ ತಾನೇ ದೂರ ಆಗೋಗ್ಬಿಡುತ್ತೆ. ಮನಸ್ಸು ಕೂಡ ಸ್ಥಿರವಾಗಿ ನಿಲ್ಲುತ್ತೆ. ಜೊತೆಗೆ ಮನೆಯಲ್ಲೇನಾದ್ರೂ ಚಿಕ್ಕ ಪುಟ್ಟ ವಿಷಯಕ್ಕೆ ಕಲಹಗಳಾಗ್ತಾ ಇದ್ದಲ್ಲಿ ಅದು ಕೂಡ ದೂರ ಆಗೋಗ್ಬಿಡುತ್ತೆ. ಇದರಿಂದ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ರಾಶಿಯಲ್ಲಿರುವ ಗ್ರಹಗಳು ನಿಮ್ಮ ಜೀವನದ ಜೊತೆ ಹೇಗೆ ಆಟ ಆಡ್ತಾ ಇವೆ ಅಂತ. ಇನ್ನೂ ಕೆಲ ರಾಶಿಗಳು ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನ ತರುತ್ತವೆ. ಅವುಗಳನ್ನು ಒಂದೊಂದಾಗಿ ಹೇಳ್ತೀವಿ, ಕೇಳಿ. ಈಗ ನಿಮ್ಮ ರಾಶಿಯಲ್ಲಿರುವ ಕುಜ ಯಾವ ಸ್ಥಾನದಲ್ಲಿದ್ದಾನೆ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಕುಜ ಏನಾದ್ರೂ ನಿಮ್ಮ ರಾಶಿಯಲ್ಲಿ ದುರ್ಬಲ ಆಗಿದ್ದಲ್ಲಿ ನಿಮ್ಮ ಸುತ್ತಮುತ್ತ ಕೆಲ ಲಕ್ಷಣಗಳು ಕಾಣಿಸ್ಕೊಳ್ಳೋದಕ್ಕೆ ಆರಂಭ ಆಗುತ್ತೆ. ಉದಾಹರಣೆಗೆ, ನಿಮ್ಮ ಮನೆಯಲ್ಲಿರುವ ಗಿಡಗಳು ತನ್ನಿಂದ ತಾನೇ ಒಣಗೋದಕ್ಕೆ ಆರಂಭ ಆಗುತ್ತೆ. ಅದಕ್ಕೆ ನೀವು ಎಷ್ಟೇ ನೀರು ಹಾಕಿ ಗೊಬ್ಬರ ಹಾಕಿದ್ರೂ ಗಿಡ ಬೆಳಿದೇನೆ ಒಣಗೋಗ್ಬಿಡುತ್ತೆ. ಇನ್ನು ಗುರುಗ್ರಹ ಏನಾದ್ರೂ ದುರ್ಬಲ ಆಗ್ತಾ ಇದ್ದಲ್ಲಿ ನಿಮ್ಮ ಮನೆಯ ಛಾವಣಿಯಲ್ಲಿ ಅದರ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತವೆ. ಅಂದ್ರೆ ಮನೆಯ ಛಾವಣಿಯಲ್ಲಿ ಬಿರುಕು ಕಾಣಿಸ್ಕೊಳ್ಳೋದು, ಸೋರೋದು, ಬಣ್ಣಗಳು ಮಸುಕಾಗ್ತಾ ಹೋಗೋದು, ಈ ರೀತಿಯಾದ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತವೆ. ನಿಮಗೂ ಇಂಥ ಲಕ್ಷಣಗಳು ಕಾಣಿಸ್ದಲ್ಲಿ ಅರ್ಥ ಮಾಡ್ಕೊಳ್ಳಿ, ಇದು ಗುರುಗ್ರಹದ ಸಮಸ್ಯೆ ಅಂತ. ಅದೇ ರೀತಿ ಈಗ ನಿಮ್ಮ ರಾಶಿಯಲ್ಲಿ ಬುಧ ಹಾಗೂ ಗುರು ಇವೆರಡೂ ದುರ್ಬಲ ಆಗಿದ್ದಲ್ಲಿ ಮನೆಯಲ್ಲಿ ವಿದ್ಯುತ್ ಉಪಕರಣಗಳು ಕೆಟ್ಟ ಹೋಗೋದಕ್ಕೆ ಆರಂಭ ಆಗುತ್ತವೆ. ಅಷ್ಟೇ ಅಲ್ಲ, ನಿಮಗೆ ಗೊತ್ತಿಲ್ಲದಂತೆಯೇ ಆ ವಸ್ತುಗಳನ್ನ ನೈಋತ್ಯ ದಿಕ್ಕಿನಲ್ಲಿ ಇರಿಸುವಂತೆ ಮಾಡುತ್ತವೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಕೆಟ್ಟ ಹೋಗಿರುವಂತಹ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ನೈಋತ್ಯ ದಿಕ್ಕಲ್ಲಿ ಇಡಬೇಡಿ. ಹಾಗೆ ಮಾಡಿದಲ್ಲಿ ಮನೆಯಲ್ಲಿ ಕಲಹ, ಮಕ್ಕಳು ಮತ್ತು ದೊಡ್ಡವರ ನಡುವೆ ಮನಸ್ತಾಪಗಳು ಆರಂಭ ಆಗುತ್ತವೆ. ಇದೇ ರೀತಿ ಇನ್ನು ಬೇರೆ ಬೇರೆ ವಿಧದಲ್ಲಿ ನಿಮ್ಮ ಕುಂಡಲಿಯಲ್ಲಿರುವ ಗ್ರಹಗಳು ನಿಮ್ಮ ಜೀವನದಲ್ಲಿ ನಡೆಯಲಿರುವ ಒಳಿತು ಹಾಗೂ ಕೆಡುಕುಗಳಿಗೆ ಕಾರಣ ಆಗಿರುತ್ತವೆ. ಅದು ನಿಮಗೆ ಅರ್ಥ ಆಗಿರೋಲ್ಲ ಅಷ್ಟೇ. ಇನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳಬೇಕಾಗಿರೋ ಮುಖ್ಯವಾದ ಉಪಾಯ, ಈ ಉಪಾಯದಿಂದ ನಿಮ್ಮ ರಾಶಿಯಲ್ಲಿ ಯಾವ ಯಾವ ಗ್ರಹಗಳು ಎಷ್ಟೇ ಚಂಚಲ ಆಗಿದ್ರೂ ಅದನ್ನ ಒಂದು ಹಂತಕ್ಕೆ ಬಂಧಿಸಿಟ್ಟು ನಿಮ್ಮ ಜೀವನ ಶಾಂತಚಿತ್ತವಾಗಿರುವಂತೆ ಮಾಡುತ್ತೆ. ಆದ್ರಿಂದ ಈ ಸರಳ ಉಪಾಯವನ್ನ ತಪ್ಪದೆ ನೀವು ಮಾಡಿ. ಈ ಉಪಾಯವನ್ನ ಶುಕ್ರವಾರದಂದು ಮಾಡಿದ್ರೆ ತುಂಬಾ ಒಳಿತು. ಅಷ್ಟಕ್ಕೂ ಈ ಉಪಾಯ ಹೇಗ್ ಮಾಡೋದು ಅಂತಂದ್ರೆ, ಮನೆಯಲ್ಲಿ ಹಳೆಯ ಬೀಗ ಇದ್ರೆ ತಗೊಳ್ಳಿ. ಕೇವಲ ಬೀಗ ಇದ್ರೆ ಸಾಕು, ಬೀಗದ ಕೈ ಬೇಕು ಅಂತೇನಿಲ್ಲ.
ಆ ಬೀಗ ಎಷ್ಟು ಹಳೆಯದಾಗಿರುತ್ತೋ ಅಷ್ಟು ಒಳ್ಳೆಯದು. ಅದು ತುಕ್ಕು ಹಿಡಿದ ಬೀಗ ಆಗಿದ್ರೂ ಪರವಾಗಿಲ್ಲ. ಆ ಬೀಗವನ್ನ ತಗೊಳ್ಳಿ. ಮೊದಲಿಗೆ ಸ್ವಲ್ಪ ಕರ್ಪೂರವನ್ನ ತಗೊಳ್ಳಿ. ಚಿಕ್ಕ ಚಿಕ್ಕ 1 ಅಥವಾ 2 ತುಂಡಿದ್ರೆ ತುಂಬಾ ಉತ್ತಮ. ಹಾಗೇನೆ 5 ಲವಂಗಗಳನ್ನ ತಗೊಳ್ಳಿ. ಈಗ ಅವೆಲ್ಲವನ್ನೂ ಒಟ್ಟಿಗೆ ಇಟ್ಟು ಈಗ ಒಂದು ಕೆಂಪು ಬಟ್ಟೆಯನ್ನ ತಗೊಳ್ಳಿ. ಈಗ ಅದೇ ಕೆಂಪು ಬಟ್ಟೆಯಲ್ಲಿ ಬೀಗ, ಕರ್ಪೂರ ಹಾಗೂ ಲವಂಗ ಇವೆಲ್ಲವನ್ನು ಇಟ್ಟು ಗಂಟು ಹಾಕ್ಬಿಡಿ. ಕೊನೆಗೆ ಈ ಗಂಟನ್ನ ತಗೊಂಡು ನಿಮ್ಮ ಮನೆಯ ವಾಯುವ್ಯ ದಿಕ್ಕಲ್ಲಿ ಇಟ್ಬಿಡಿ. ಅಲ್ಲಿ ವಾಯುತತ್ವ ಇರುತ್ತೆ. ಆದ್ರಿಂದ ಇದನ್ನ ಇಲ್ಲಿ ಇಡೀ ರಾತ್ರಿ ಇಟ್ಟು ಮಾರನೇ ದಿನ ಬೆಳಗ್ಗೆ ಈ ಗಂಟನ್ನ ತಗೊಂಡು ಅದ್ರ ಮೇಲೆ 2 ತುಳಸಿ ಎಲೆಯನ್ನ ಇಟ್ಟು ಹರಿಯುವ ನದಿಯ ನೀರಲ್ಲಿ ಬಿಟ್ಟು ಬಂದ್ಬಿಡಿ. ಅಥವಾ ನಿಮ್ಮ ಮನೆ ಹತ್ರ ಇರುವಂತಹ ಬೇವಿನ ಮರದ ಕೆಳಗಡೆ ಇಟ್ಟು ಬಂದ್ರೂ ಕೂಡ ಸಾಕು. ನಿಮ್ಮ ಗ್ರಹಗಳು ತನ್ನಿಂದ ತಾನೇ ಶಾಂತವಾಗ್ಬಿಡುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ನಿಮ್ಮ ಮನೆಯಲ್ಲಿರುವ ಬೀಗ ನಿಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರ. ಹಳೆಯ ಬೀಗ ಬಿಸಾಕ್ಬೇಡಿ, ಈ ಉಪಾಯ ಮಾಡಿ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.